ಬಸ್ನಲ್ಲಿ ಹೋಗಿದ್ದೀರಾ? ಎಲ್ಲಾದ್ರೂ ರೈಲ್ವೆ ಕ್ರಾಸಿಂಗ್ ಸಿಕ್ಕಿದ್ರೆ ಅಥವಾ ಟ್ರಾಫಿಕ್ ಜಾಮ್ ಆದ್ರೆ ಆಗ ಅವರು ಬರ್ತಾರೆ. ಯಾರೋ ಕಡಲೆ ಮಾರ್ತಾರೆ ಗೊಂಡು, ಅವರೆಲ್ಲ ಯಾರು? ಹುಡುಗರು. ನೀವು ಗೃಹಸ್ಥಾಶ್ರಮದಲ್ಲಿದ್ದೀರಿ ಅಲ್ವಾ? ಅದಕ್ಕೆ ರಸ್ತೆಯ ಧೂಳು ತಿನ್ನೋದ್ರಿಂದ ಪಾರಾಗ್ತೀರಾ? ದೆಹಲಿಯ ಬಿಸಿಲು ಮತ್ತೆ ಧೂಳಿನಲ್ಲಿ ಪುರುಷ ವರ್ಗ ದಿನವಿಡೀ ಏನೆಲ್ಲ ಮಾಡ್ತಿರುತ್ತೋ ಅದನ್ನ ಮಾಡೋಕೆ ಯೋಚಿಸಿ. ಯಾಕಂದ್ರೆ ಅವರು ಸಂಜೆ ಮನೆಗೆ ಸ್ವಲ್ಪ ದುಡ್ಡು ತರಬೇಕಲ್ವಾ? ಮಹಿಳೆಯರು ಪಾಪ ಗೃಹಸ್ಥಾಶ್ರಮಕ್ಕೆ ಹೊಂದಿಕೊಳ್ತಿಲ್ಲ ಅಂತ ಕಥೆ ಹೇಳೋದು ತುಂಬಾ ಸುಲಭ. ಅವರಿಗೆ ಗೃಹಸ್ಥಾಶ್ರಮದಲ್ಲಿ ಹೊರಗೆ ಹೋಗೋಕೆ ಅವಕಾಶ ಸಿಕ್ಕಾಗಲೂ ಹೆಚ್ಚಿನ ಮಹಿಳೆಯರು ಹೊರಗೆ ಹೋಗೋಕೆ ಇಷ್ಟಪಡೋದೇ ಇಲ್ಲ. ಯಾರು ಹೊರಗಿನ ಧೂಳು ಕಷ್ಟ ಸಹಿಸಿಕೊಳ್ತಾರೆ? ಹೊರಗೆ ತುಂಬಾ ಕಷ್ಟ ಇದೆ. ಪುರುಷ ವರ್ಗದ ಮೇಲೆ ಆರೋಪ ಮಾಡೋದು ಸುಲಭ. ನಾನು ತುಂಬಾ ಆರೋಪ ಮಾಡಿದ್ದೀನಿ. ನಾನು ಕೂಡ ಸ್ತ್ರೀಯರ ಬಗ್ಗೆ ಹೆಚ್ಚು ಸಹಾನುಭೂತಿ ಇಟ್ಟುಕೊಂಡಿದ್ದೆ. ಆದ್ರೆ ಈ ಮಹಿಳೆ ತನ್ನ ಶತ್ರು ತಾನೇ ಆಗಿದ್ದಾಳೆ. ಗೃಹಸ್ಥಾಶ್ರಮದಲ್ಲಿ ಇರೋದು ಅವಳಿಗೂ ತುಂಬಾ ಇಷ್ಟ. ಅದಕ್ಕೆ ತುಂಬಾ ಓದಿರುವ ಸಶಕ್ತ ಮಹಿಳೆಯರು ಕೂಡ ನೌಕರಿ ಇತ್ಯಾದಿ ಬಿಟ್ಟು ಮನೆಯಲ್ಲೇ ಇರೋಕೆ ಇಷ್ಟಪಡ್ತಾರೆ. ಸ್ತ್ರೀಯರಿಗೆ ನಿಮ್ಮ ಧರ್ಮ ಗೃಹಸ್ಥಾಶ್ರಮ ಅಂತ ಹೇಳಿದ್ರೆ ಅವರು ಇದನ್ನ ಕೇವಲ ಬೇಸರದಿಂದ ಒಪ್ಪಿಕೊಂಡಿದ್ದಲ್ಲ, ಇದನ್ನ ಒಪ್ಪಿಕೊಳ್ಳೋದ್ರಲ್ಲಿ ಸ್ವಾರ್ಥವೂ ಇದೆ.